ನಮ್ಮ Yakshadhruva Patla foundation trust registered Mangaluru ನೇತ ಸ್ಥಾಪಕ ಅಧ್ಯಕ್ಷರೇನಂಚಿನ ಪಟ್ಲ ಸತೀಶಣ್ಣನ ಒಂಜಿ ಮಲ್ಲ ಕನ ಇತ್ತಂದು ದಾದ ಪಂಡ ಈ ಯಕ್ಷಾರಾಧನೆ ಮಲ್ಪುನಂಚಿನ ಅಂಚನೆ ದೈವಾರಾಧನೆ ಮಲ್ಪುನಂಚ ಬಂಧುಲೆಗ್ ಒಂಜಿ 100 ಇಲ್ಲು ಕಟ್ಟದ ಕೊರಡು ಪನ್ಪಿನ ಒಂಜಿ ಸಂಕಲ್ಪ. ಸುರುಟು ಈ ಒಂಜಿ ಯೋಜನೆ ಯಕ್ಷಗಾನ ಕ್ಷೇತ್ರದ ಒಂಜಿ ಕಲಾವಿದರಿಗೆ ಮಾತ್ರ ಇತ್ತನು. ಐಡ್ದು ಬೊಕ್ಕ ಒಂಜಿ ದೈವಾರಾಧನೆ ಕ್ಷೇತ್ರಡು ಸೇವೆ ಸಂದವನಂಚಿನ ಒಂಜಿ ಸಮಾಜದ ಮುಖಂಡರು ಎಂಗ್ಲ ಅಧ್ಯಕ್ಷರ ಒಂಜಿ ಮನವಿ ಮಲ್ತಿನ ಮುಖಾಂತರವಾದ ಐನ ದೈವಾರಾಧನೆ ಕ್ಷೇತ್ರಗಳ ವಿಸ್ತಾರ ಮಲ್ತದ. ಐತ ಪ್ರಯುಕ್ತ ಇನಿ ನಮ್ಮ ಮಕರಂತಾಯಗ್ ವಿಶೇಷವಾದ ಒಂದು ದೈವದ ನರ್ತನ ಸೇವೆ ಮಲ್ಪುನಂಚಿನ ಮಚ್ಚೇಂದ್ರನಾಥ ಬಂಗೇರ ಮೇರ್ನ ಸುಪುತ್ರಿ ದಿನೇಶ್ ಪೆರ್ಗಡೆ ಮೇರೆಗೆ ನಮ್ಮ ಯಕ್ಷಾಶ್ರಯ ಯೋಜನೆದ ಇನ್ನಿತ ಇಲ್ಲಿನ ನಮ್ಮ ಹಸ್ತಾಂತರ ಮಲ್ತೊಂದುಲ್ಲ. ಅವತ್ತಂದು ಇತ್ಯಾದಿ ಸುಮಾರು 100 ಇಲ್ಲು ಕಟ್ಟುನಂಚಿನ ಒಂಜಿ ಯೋಜನೆ. ಒವೇ ಒಂಜಿ ವ್ಯಕ್ತಿಗೆ ಭಾರಿ ಅಗತ್ಯದಾದ ಪಂಡ ಒಂಜಿ ನುಪ್ಪು, ಬಂಜಿಗೆ ನುಪ್ಪು, ಒಂಜಿ ಮಾನ ಮುಚ್ಚರೆ ಕುಂಟು, ಅಂಚನೆ ಒಂಜಿ ವಾಸ ಮಲ್ಪೆರೆ ಒಂಜಿ ಇಲ್ಲು. ಅಂಚಾದ ಒಂಜಿ ನೀತಾರನ ಒಂಜಿ ದಿಂಜ ದಿನತ ಕನಸು ನಮ್ಮ ದಿನೇಶ ಪೆರ್ಗಡೆ ಮೇರ್ನ ಕನ ಇನಿ ಈಡೇರಿದನ್ನು ಮಾತ ದೈವದೇವಿರು ನಮ್ಮ ನಮ್ಮ ಅಂಚಿನ ಅಪ್ಪೆ ಉಳ್ಳಾಲ್ತಿ ಸಂಪೂರ್ಣ ಅನುಗ್ರಹನ ಕೊರದು ಈ ಇಲ್ಲಡು ಒಂಜಿ ಎಡ್ಡೆ ನೆಮ್ಮದಿದ ಶಾಂತಿದ ಒಂಜಿ ಜೀವನ ಮಲ್ಪ ಅನುಗ್ರಹ ಮಲ್ಪಡ ಪಂಡದು ಎಂಕಲ್ ಮಾತ ಎಂಕಲ್ನ ವಿಶೇಷವಾದ ನಮ್ಮ ಅಧ್ಯಕ್ಷರು ಇಜ್ಜೇರು ಆರು ಕಾರ್ಯಕ್ರಮ ನಿಮಿತ್ತ ಕುವೇಟ್ ಪೋಯಿನದಾವರ ಆರ ಒಂಜಿ ಅನುಪಸ್ಥಿತಿ ಎಂಕುಲು ಮಾತ ಪದಾಧಿಕಾರಿಗಳು ಒಂಜಿ ಕಾರ್ಯದ ಕೈ ಜೋಡಿಸದ ಮಾತೆರ್ಗಳು ಎಡ್ಡೆ ಅವಾರ್ಡ್ ಪಂಡ ದೇವರ ಪ್ರಾರ್ಥನೆ ಮಾಡ್ತಾರೆ. ಹತ್ತಿರ. ಇನಿತ 44ನೇ ಇಲ್ಲದ ಒಂಜಿ ಕೊಡುಗೆಯನ್ನು ಕೊರ್ನಾರ್ ಎಂಗ್ಲ Yakshadhruva Patla Foundation ಟ್ರಸ್ಟ್ದ ದಾನಿ ಲೈನ್ ಅಂಚಿನ ಅಂಚನೆ ಎಂಗ್ಲ ಸತೀಶನ ಆತ್ಮೀಯರಾಯನಂಚಿನ ಪಾಪ್ಯುಲನ್ ಗ್ರೂಪ್ ಆಫ್ ಹೋಟೆಲ್ಸ್ ನಮ್ಮ ಕಾವೇಶ್ವರ ದೇವಸ್ಥಾನದ ಆಡಳಿತ ಮುಕ್ತೇಶ್ವರ ಅಂಚಿನ ರಘು ಎಲ್ ಶೆಟ್ರು ಅರೆಗಲ ಎಂಗ್ಲ ಅಧ್ಯಕ್ಷರು ಅಂಚನೆ ಎಂಗ್ಲ ಮಾತ ಪದಾಧಿಕಾರಿನ ಪರವಾದ ಎಂಕುಲು ಸೊಲ್ಮೆ ಸಂದಾಯತ ಮಲ್ತಂದ್ರು.
ಅದಕ್ಕೆನ್ನಾಗ ಒಂಜಿ ವಾಸ ನಂಗೆ ತಿಕ್ಕೊಡೊಂದಿತ್ತು ನಾನು ಋಣಾನುಬಂಧ ಪನ್ಪಿನ ಬೋಡಾಪ ಆಯ್ನೆಟ್ಟ ಹತ್ರ ಎಂಕೆಲ್ಲ ಕಾವಂದೆ ಒಂದು ದಂಡ ಸಂಹಾರ ಮಲ್ತದ ತಿಕ್ಕಿದಿನಂಚಿನ ಭೂಮಿಯಿಂದ ಅಂಚ ಅಂತ ನಿತ್ಯ ಒಂಜಿ ಸಾಧಾರಣ ಒಂಜಿ ಏಳು ಎನ್ಮ ತಲೆಮಾರದಲ್ಲ ಪೂರ್ವ ಪರಂಪರೆ ಇಡ್ಲ ಸತ್ಯ ಕಾವಂದನ ಒಂಜಿ ಚಾಕಿರಿ ಮಲ್ತೊಂಬತ್ತಿ ಇಂಚಿನ ಒಂಜಿ ಸಂಸಾರದಕಲೆ ಅಂಚ ಬಾರ್ಕೂರು ಬೊಕ್ಕ ಮಂಗಳೂರುದ ಪದನಾಜಿ ಮನೆತನೋಡು ವಿಶೇಷವಾಯಿಂಚಿನ ತೆನ್ಕಾಯ್ದ ಮರ್ಗಿಲಿ ಎಂಕಲಿಗೆ ಸುರುತ ಇಲ್ಲೋ ಒಂದು ಕೆನ್ನಗ ಅರ್ಕುಲ್ದ ಇಲ್ಲಂದು ಅಂಚ ಅರ್ಕುಲ್ದ ಇಲ್ಲಡು ವಿಶೇಷವಾದ ದೈವ ದೇವರನ್ನ ಚಾಕಿರಿ ಸಾಧಾರಣ ಒಂಜಿ ರಾಜಮನೆತನ ಕಾಲೋಡ್ಲ ಬತ್ತ ಒಂದು ಬತ್ತಿನಂಚಿನ ಕಟ್ಲೆ ಅಂಚ ಅರ್ಕುಲ್ದ ಇಲ್ಲದ ಒಂಜಿ ಆ ಬೆಗರಗಂದಾಯಿನ ಸಂಸಾರದಕಲು ಮಾತ ನೆತ್ತೆರಗು ಅಂದಾಯಿನ ಸಂಸಾರದಕಲು ಕಾವಂದನ ಚಾಕಿರಿನ ಬಾರಿ ನಿಯಮ ನಿಷ್ಠೆಡ್ ಮಲ್ತೊಂಬೈದೆ. ಅಂಚ ದೈವ ದೇವರನ್ನ ಕೊಡಿಯಡಿಟ್ಟು ಚಾಕಿರಿ ಮಲ್ಪೊಡು ಅಂದಾಂಡ ಮೂಲಭೂತ ಸೌಕರ್ಯ ಅತಿ ಅಗತ್ಯವಾಯಿನಂಚಿನ ವಿಚಾರ. ಆಯ್ನೆಟ್ಟ ಹತ್ರ ಎಂಕಲೆಗೆ ಮೂಲದ ನೆಲೆ ಒಂಜಿತ್ತನ್ನಾಡಲ ಆ ದೈವದ ಚಾಕಿರಿಗೆ ಮಸ್ತ್ ಪರಿಚಾರಕರ ಮತ ಬೋಡ. ಅಂಚ ಎಂಕಲ್ನ ಹಿರಿಯರಾಯಿನಂಚಿನ ಮತ್ಸ್ಯೇಂದ್ರನಾಥ ಬಂಗೆಯಾರ ಹಿಡಿದು ಬೊಕ್ಕ ಎಂಕಲ್ನ ಮಂಜುನಾಥ ಬಂಗೆಯಾರ ಮಕ್ಕಳನ್ನ ಅಕಲ್ ಭೂಮಿಗೆ ದಾನ ಆದ ಆಕಾಶಕ್ಕೆ ಪುಗೆ ಅದು ಪೋತೇರು. ಅಂಚ ಎಂಕಲ್ಲ ಅವರ ಮಗೆ ಸುಪುತ್ರ ಆಯ್ತು ಎಂಕಲ್ನ ದಿನೇಶ್ ಪೆರ್ಗಡೆ. ಬಹುಶಃ ಎಂಕಲ್ನ ಮಲ್ಲ ಚಿಂತನದಾದ ಕೆನ್ನಗ ಮಲ್ಲ ಒಂಜಿ ಅಭಿನಂದನೆ ಎಂಕಲ್ನ Yakshadhruva Patla ಫೌಂಡೇಶನ್ದ ಅಧ್ಯಕ್ಷರಾಯಿನಂಚಿನ ಸ್ಥಾಪಕ ಅಧ್ಯಕ್ಷರಾಯಿನಂಚಿನ ಎಂಕಲ ಪಟ್ಲ ಭಾಗವತರಿಗೆ ಸಾಷ್ಟಾಂಗ ನಮಸ್ಕಾರ. ಇಡೀ ಸಮಾಜದ ಪರವಾದ್ಲ ಒಂಜಿ ಎಂಕಲ ಮನೆತನದ ಪರವಾದ್ಲ ಅಕಲೆಗೆ ಒಂದು ಸುಲ್ಮಯ ಸಂದಾಯಿತವಂತ ಐತ ಒಟ್ಟಿಗೆ ಇಡೀ ಕೂಟದ ಕಲೆಗಳ ಆ PATLA FOUNDATION ಯಕ್ಷಧ್ರುವ ಯಕ್ಷಾಶ್ರಯದ ಯೋಜನದ ಕೂಟೋಡು ಮಲ್ಲ ಚಿಂತನೆ ಒಂದು ಕಲಾವಿದರಿಗೆ ಪಂಡ ಯಕ್ಷಗಾನದ ಕೂಟಕ್ಕೆ ಮಾತ್ರ ಒಂಜಿ ಇತ್ತಿನಂಚಿನ ಒಂಜಿ ಯೋಜನೆನು ಅವು ದೈವಾರಾಧನದ ಕೊಡಿಯಡಿಕಲ ಬರೋಡು ಪನ್ಪುನಂಚಿನ ಚಿಂತನೆ ಹಿಡ್ದ ಹತ್ರ ಎಂಗಲ ಆಯ್ತು ಕಡೆನ ವರ್ಷ ಭಜನಾ ಸತ್ಸಂಗದ ಕೂಟೋಗಲ ಮಸ್ತ್ ಸಹಕಾರ ದಿಗದನು. ಐತ ಒಟ್ಟಿಗೆ ವಿಶೇಷವಾದ ಎಂಕಲ್ ಪನ್ಪುನೊಂದು ಇತ್ತಂಡ ನಂಗೆ ಇನ್ಸೂರ್ದ ಒಂಜಿ ಯೋಜನೆಯಲ್ಲಿ ಮಸ್ತ್ ಕಾಲಘಟ್ಟೊಡ್ಲ ಎಂಗ್ಲ ಐತ ಪಿರವರ್ದಿತ್ತಲ ಎಂಗ್ಲ ಕೆಲಸ ಮಲ್ತೊಂದಿತ್ತ ಎಂಕಲ್ನ ಒಂಜಿ ಕಾರ್ಯಕರ್ತೆರ ಎಂಗ್ಲಿಗೆ ಮಸ್ತ್ ಸಂತೋಷ ಉಂಡು. ಆ ಯಕ್ಷ ಅದು PATLA FOUNDATION ಒಟ್ಟಿಗೆ ಎಂಕ್ಲೆಗ್ ಅತ್ತಂಡ ಎಂಕಲ ಪಿರವದಕಲೆ ಕಾಂಡಲ ಒಂಜಿ ಉಪಯೋಗಕ್ಕೆ ಬರುವ ಪನ್ಪಿನ ಚಿಂತನೆ ಹಿಡ್ದ ಹತ್ರ ಆಯ್ತು ಒಟ್ಟಿಗೆ ಎಂಕಲ್ನ ಒಂಜಿ ಕಾರ್ಯಕರ್ತರಾದ ಸಾಮಾನ್ಯ ಸೇವಕರಾದ ಎಂಕಲ್ ಸೇವೆ ಮಲ್ತೊಂದಲ್ಲ ಒಟ್ಟಿಗೆ ಅಂಜೆ ಮಸ್ತ್ ಸಂತೋಷ. ಆ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ದೇವರನ ಸನ್ನಿಧಾನೊಡ್ಲ ವಿಶೇಷವಾದ ಸೇವೆ ಮಲ್ಪನ ಪೊರ್ತುಗು ಎಂಕಲ ಪುರುಷೋತ್ತಮ ಭಂಡಾರ ಒಂಜಿ ಓಲೆ ಕೊರ್ನ ಪೊರ್ತುಡು ಆರು ದಾಲ ದುಮ್ಮು ಬೀರ ತೂ ಅಂದೆ ಸುರು ಇಡೀ ಪಂಬದ ಸಮಾಜೋಡು ಒಂಜಿ ಯಕ್ಷಧ್ರುವ ಪಟ್ಲ ಫೌಂಡೇಶನ್ಗೆ ಇನ್ಶೂರ್ದ ಮಸ್ತ್ ಯೋಜನೆ ಆತಂಡು ಸುರುತ ಇಲ್ಲ ಎಂಕಲೆಗೆ ಎಂಕಲ ಸಮಾಜದ ಎಂಕಲ ಒಂಜಿ ಸೇವಕರಿಗೆ ಚಾಕಿರಿದಕ್ಲೆ ತಿಕ್ಕನತ್ತ ಬನ್ಬಿರ ಒಂಜಿ ಮಲ್ಲ ಸಂತೋಷ ಆತ್ಮದ ಮಲ್ಲ ಸಂತೋಷ ಒಂದೊಂದು ಎಂಕಲೆಗ್. ಅಂಚ ನನದ ದಾಲ ಜಿಜ್ಞಾಸೆ ಇಜ್ಜಂದೆ ಜೋಕುಲು ದೈವದ ಕೊಡಿಯಟ್ಟಿಟ್ಟು ಸಂತೋಷಡು ಚಾಕಿರಿ ಮಲ್ಪೇರ ಪನ್ಪಿನಂಚಿನ ಉದ್ದೇಶ. ಐತ ಒಟ್ಟಿಗೆ ಆ ಸಂತೋಷ ಆಯಿನಂಚಿನ ಫಲ ಇಡೀ Yakshadhruva Patla FOUNDATION ಮಾತ ಕೂಟದಕ್ಲೆಗಲ ಅಂಚ ನಮ್ಮ ಪಟ್ಲ ಭಾಗವತರಿಗೆಲ್ಲ ವಿಶೇಷವಾದ ಅರ್ನ ಕನ ನೂದು ಯೋಜನದ ಇಲ್ಲದ ಕನ ಅವು ನನ ಸಾವಡು ಐತ ಒಟ್ಟಿಗೆ ನನ ಅಕ್ಲು ಬೆಂದದು ಐತ ಆಕುನಲ್ಪುನಂಚಿನ ಯೋಜನದೊಟ್ಟಿಗೆ ನಮ್ಮ ಕೈ ಜೋಡಿಸವನಂಚಿನ ಏಪಲ ನೆನಪು ದೀಪಿನಂಚಿನ ಕೆಲಸಲ ನಮ್ಮ ಸಮುದಾಯದ ಒಟ್ಟಿಗೆ ಒಟ್ಟಿಗೆ ಆ ಕೊರ್ನ ಯೋಜನೆ ಇಲ್ಲ ಏಪಲ ಕೃತಜ್ಞತೆ ಪನ್ಪಿನ ನಂಗೆ ಬೋಡಾಪುನ ಏಪಲ ಅವೇನ ದೀವನ್ನಂಚಿನ ಯೋಗ ಬರಡು ಮಾತೆರೆಗಲ ಎಡ್ಡೆ ಅವಡು ಲೋಕೋಗೆ ಎಡ್ಡೆ ಅವಡು ಅರ್ನ ಚಿಂತನೆ ಎಂಚಿನ ಉಂಡ ಮಾತ ಕಲಾವಿದೆರ್ಲ ಒಂಜಿ ಬಡವೆರತ್ತು ಮಾತೆರ್ಲ ಎಂಗ್ಲ ಶ್ರೀಮಂತ ಕಲಾವಿದೆರ ಪನ್ಪಿನಂಚಿನ ದೃಶ್ಯಡೆ ಮಾತೆರ್ಲ ಎಡ್ಡೆ ಮನ್ಪನ ಯೋಗ ಉಲ್ಲಾಲ್ದಿ ಒದಗಾಡು ಪ್ರಾರ್ಥನೆ.